ಮುಖಂಡರು ಎಲ್ಲ ಬಂದು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಶುಭ ಹಾರೈಸಿ, ಅವ್ರಿಗೂ ನಮ್ಮ ಕಡೆಯಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಸನ್ಮಾನ್ಯ ಸ್ನೇಹಿತರು, ಮಿತ್ರರು ನಟರಾಜ್ರವರ ಆ, ಪದಗ್ರಹಣ, ಇವತ್ತು ಅಧಿಕಾರ ಸ್ವೀಕಾರದ ಕಾರ್ಯಕ್ರಮವನ್ನು ಎರಡು ಸೇರಿ ಆಗಿದೆ.
ಇಂಥ ವ್ಯಕ್ತಿಗಳು ಸಂಸದರಾದರೆ ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ ಒಳ್ಳೆಯದು ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಬಹಳ ಜನ ಕಾಂಗ್ರೆಸ್ ಪಕ್ಷದ ನಮ್ಮ ಮಿತ್ರರು, ಕಾರ್ಯಕರ್ತರು, ಮುಖಂಡರು ಎಲ್ಲ ಬಂದು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಶುಭ ಹಾರೈಸಿ, ಬಹಳ ಒಂದು ಸಂತೋಷದ ಒಂದು ಆ, ಸಂದರ್ಭ ಅಂತ ನಾವು ಹೇಳ್ಬೋದು. ಎಲ್ಲರಿಗೂ ಮತ್ತು ನಮ್ಮ ಟೀಮ್ನವ್ರು ಯಾರ್ಯಾರು ಇದನ್ನ ಆಯೋಜಿಸಿದ್ರು, ಆರ್ಗನೈಸ್ ಮಾಡಿದ್ರು, ಅವ್ರಿಗೂ ನಮ್ಮ ಕಡೆಯಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. Thank you very much.
November twenty eighth ಪುನರ್ರಚನೆ ಇದೆಯಲ್ಲ ಸರ್, ರೀಶಫಲ್ ಇದೆ.
ಯಾವ್ದದ್ದು? ಅದು ರೀಶಫಲ್ ಆದಾಗ ಮಾತಾಡೋಣ. ಆ?
ಕನ್ನಡ ರಾಜ್ಯೋತ್ಸವ ಬರ್ತಿದೆ ಸರ್ ಒಂದನೇ ತಾರೀಕು, ಎಲ್ಲರೂ.
ಯಾ, ಖಂಡಿತ. ನಮ್ಮ ಕನ್ನಡ ರಾಜ್ಯೋತ್ಸವ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾವು ಆಚರಿಸ್ತೀವಿ. ರಾಜ್ಯೋತ್ಸವ ಅಂದ್ರೆ ನಮಗೆ ಇಡೀ ಎಲ್ಲ ಕನ್ನಡಿಗರು ಎಲ್ಲಿದ್ರು ಅವ್ರಿಗೆ ನಮ್ಮ ರಾಜ್ಯ, ನಮ್ಮ ಭಾಷೆ, ನಮ್ಮ ಜನ ಅವ್ರಿಗೆ ಆ ಒಂದು ಜ್ಞಾಪಕ ಬರುತ್ತೆ. ಒಂದು ಮುಂದೆ ಇನ್ನೇನು ಎಲ್ಲ ಒಟ್ಟಿಗೆ ಒಂದು ಮುಂದೆ ಇನ್ನು ಹೆಂಗೆ ಹೋಗ್ಬೋದು ಅಂತ ಯೋಚನೆ ಮಾಡಿಕೊಂಡು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಮುಂದೆ ಹೋಗೋಣ. Thank you. ಎಲ್ಲರಿಗೂ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು.
ರಾಜೀವ್ ಅವರ ಹುಟ್ಟುಹಬ್ಬ ಹಾಗೂ ನಟರಾಜ್ ಅವರ ಅಧಿಕಾರ ಸ್ವೀಕಾರ.
ನಮ್ಮ ಇವತ್ತಿನ ಈ ಕಾರ್ಯಕ್ರಮ ನಮ್ಮ ರಾಜ್ಯಸಭಾ ಸದಸ್ಯರು, ನಮ್ಮ ಎ I C C research ಸೆಂಟರ್ನ ಅಧ್ಯಕ್ಷರು, ನಮ್ಮೆಲ್ಲ ಸನ್ಮಿತರು, ನಮ್ಮ ಬೆಂಗಳೂರು ಉತ್ತರ ನಮ್ಮ ಲೋಕಸಭಾ ಸದಸ್ಯರು ಅವರು ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಸನ್ಮಾನ್ಯ ಸ್ನೇಹಿತರು, ಮಿತ್ರರು ನಟರಾಜ್ರವರ ಆ, ಪದಗ್ರಹಣ, ಇವತ್ತು ಅಧಿಕಾರ ಸ್ವೀಕಾರದ ಕಾರ್ಯಕ್ರಮವನ್ನು ಎರಡು ಸೇರಿ ಆಗಿದೆ. ಅವರು ನಮ್ಮ ಪಕ್ಷದ ಎರಡು ಕಣ್ಣವರು. ಇಬ್ರು ಆ, ಬಲಿಷ್ಠರು, ನಿಷ್ಠಾವಂತರು, ಪ್ರಾಮಾಣಿಕರು, ದಕ್ಷರು, ಸಕ್ರಿಯ ಕಾರ್ಯಕರ್ತರು. ಎಲ್ಲರನ್ನೂ ಪ್ರೀತಿಯಿಂದ, ವಿಶ್ವಾಸ, ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡಂತ ನಾಯಕತ್ವ ಉಳ್ಳಂತ ವ್ಯಕ್ತಿಗಳು. ಅವರಿಬ್ಬರು ಒಳ್ಳೇದಾಗ್ಲಿ. ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಿ ಪಕ್ಷವನ್ನ ಇನ್ನಷ್ಟು ಬಲಪಡಿಸಿ ನಾಳೆ ಮುಂಬರ್ತಕ್ಕಂಥ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಯಲ್ಲಿ ಕಾಂಗ್ರೆಸ್ನ ಮುಂಚೂಣಿಗೆ ಅಧಿಕಾರಕ್ಕೆ ತರುವಂತ ಪ್ರಯತ್ನ ಅವ್ರಿಗೆ ಸಿಗ್ಲಿ. ನಮ್ಮನ್ನೆಲ್ಲ ಒಟ್ಟಿಗೆ ತಗೊಂಡೋಗ್ಲಿ, ನಾವು ಅವರ ಜೊತೆ ಹೋಗೋಣ ಅಂತೇಳಿ. ಕಾರ್ಯ ಕಾರ್ಯಕರ್ತರಿದ್ರೆ ಕಾಂಗ್ರೆಸ್ ಉಳಿದು, ಕಾರ್ಯಕರ್ತರು ಕಾಂಗ್ರೆಸ್ ಉಳಿಸತಕ್ಕಂತ ಆ ವ್ಯಕ್ತಿತ್ವ ಮನೋಭಾವನ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಇನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಹಾಗೆ ನಾಳೆ ಬರ್ತಕ್ಕಂಥ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕದ ಸಮಸ್ತ ನಾಗರಿಕರೇ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಇವತ್ತಿನ ದಿವಸ ನಾವು ನಮ್ಮ ರಾಜೀವ್ ಗೌಡರ ಹುಟ್ಟುಹಬ್ಬನ ಆಚ ಅವರಿಗೆ ವಿಶ್ ಮಾಡೋದಕ್ಕೆ ಅಂತ ನಾವು ನಾವು ಮತ್ತು ನಮ್ಮ ಸ್ನೇಹಿತರು ಅಶೋಕ್ ಅವರು ಇಬ್ಬರು ಇವತ್ತು ಬಂದು ನಮ್ಮ ರಾಜೀವ್ ಗೌಡರಿಗೆ, ಏನು ಮಾಜಿ ರಾಜ್ಯಸಭಾ ಸದಸ್ಯರಾಗಿರುವಂಥ ನಮ್ಮ ರಾಜೀವ್ ಗೌಡರಿಗೆ ವಿಶಸ್ಸನ್ನು ಮಾಡೋದಕ್ಕೆ ಬಂದಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ನಟರಾಜ್ ಗೌಡರು ಕೂಡ, ಅವರು ಕೂಡ ಒಂದು ಚೇರ್ಮನ್ ಆಗಿರೋದ್ರಿಂದ ಅವರಿಗೂ ಕೂಡ ಒಂದು ವಿಶಸ್ ಮಾಡೋದಕ್ಕೆ ಇವತ್ತಿನ ದಿವಸ ಬಂದಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜೀವ್ ಗೌಡರು ಹಂಡ್ರೆಡ್ ಪರ್ಸೆಂಟು ನಮ್ಮ ರಾಜ್ಯಸಭಾ ಮೆಂಬರ್ ಇನ್ನೂ ಒಂದು ಸರಿ ಕೂಡ ಆಗ್ತಾರೆ ಅನ್ನುವಂಥ ಮತ್ತು ಸಂಸತ್ ಸದಸ್ಯರು ಕೂಡ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಅವರು ಒಂಥರ ಮಾತಿನ ಒಂದು ಚತುರರು ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಅವ್ರು ಏನಾದರೂ ಮಾತಾಡೋಕೆ ನಿಂತ್ಕೊಂಡ್ರೆ, ನಾವು ಅವರ ಭಾಷಣ ಸುಮಾರು ಕೇಳಿದ್ದೀವಿ. ಆ ಇದಕ್ಕೆ ನಿಂತ್ಕೊಂಡಾಗ ನಮ್ಮ ಕಾಂಗ್ರೆಸ್ ವಕ್ತಾರರಾಗಿ ಅವರು ಅಷ್ಟೊಂದು ಚೆನ್ನಾಗಿ ಕಾಂಗ್ರೆಸ್ ಬಗ್ಗೆ ಆಗ್ಬೋದು, ಭಾರತ ಸರ್ಕಾರದ ಬಗ್ಗೆ ಆಗ್ಬೋದು, ಪ್ರತಿಯೊಂದನ್ನು ಕೂಡ ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರೆ. ಅಂಥ ವ್ಯಕ್ತಿ ಸಂಸದರಾದರೆ ತುಂಬ ಚೆನ್ನಾಗಿ. ಯಾರ್ಯಾರೋ ಬಂದ್ಬಿಟ್ಟು ಏನು ಆ, ಓದು ಬರೆಯ ಇಲ್ಲ ಬರೀದೇ ಅಂತ ಅಂತ ವ್ಯಕ್ತಿಗಳನ್ನ ಸಂಸದರಾದ್ರೆ ಪ್ರಯೋಜನ ಇಲ್ಲ. ಇಂಥ ವ್ಯಕ್ತಿಗಳು ಸಂಸದರಾದರೆ ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ ಒಳ್ಳೆಯದು ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಲಿ ನಮ್ಮ ಸ್ನೇಹಿತ ನಮ್ಮ ನಟರಾಜ್ ಗೌಡರು ಕೂಡ, ಅವರಿಗೆ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಇವತ್ತಿನ ದಿವಸ ಅವರಿಗೆ ಚೇರ್ಮನ್ ಅನ್ನು ಕೊಟ್ಟಿದ್ದಾರೆ. ಅವರಿಗೂ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಮುಂಬರುವ ಇನ್ನೇನು ನಾಳೆ ಅಥವಾ ನಾಡಿದ್ದು ನಮಗೆ ಸ್ವತಃ ಇದು ಕನ್ನಡ ರಾಜ್ಯೋತ್ಸವ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಕೂಡ ಕರ್ನಾಟಕದ ಜನತೆಗೆ ಇನ್ನೂ ಒಂದು ಸಾರಿ ಕರ್ನಾಟಕ ರಾಜ್ಯದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ, ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನೋಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.